ಮಾಜಿ ಮೇಯರ್ ವಿಜಯ್ ಮೋರೆ ಅವರ ನೇತೃತ್ವದಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಅವರ ಜನ್ಮದಿನವನ್ನು ಶಾಂತಾಯಿ ಸೆಕೆಂಡ್ ಚೈಲ್ಡ್ಹುಡ್ನಲ್ಲಿ ಭವ್ಯವಾಗಿ ಆಚರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪಿಎಚ್ಸಿ ಆಶಾ ಕಾರ್ಯಕರ್ತರು, KLE ನರ್ಸಿಂಗ್ ಮತ್ತು ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳು ಹಾಗೂ ಸ್ಥಳೀಯ ನಾಗರಿಕರು ಭಾಗವಹಿಸಿದ್ರು. ಈ ವೇಳೆ ಕೆಎಲ್ಇ ನರ್ಸಿಂಗ್ ಕಾಲೇಜಿನ ವಿದ್ಯಾರ್ಥಿಗಳು ಸಿಪಿಆರ್ ಮ್ಯಾನೆಕಿನ್ ಬಳಸಿ ಜೀವ ಉಳಿಸುವ ಮೂಲ ಭದ್ರತಾ ತಂತ್ರಗಳ ಕುರಿತು ಜಾಗೃತಿ ಮೂಡಿಸುವ ಸಿಪಿಆರ್ ಶಿಬಿರವನ್ನು ನಡೆಸಿದ್ರು. ಸಾರ್ವಜನಿಕರಿಗೆ ತುರ್ತು ಪರಿಸ್ಥಿತಿಗಳಲ್ಲಿ ಹೇಗೆ ಪ್ರಾಥಮಿಕ ಚಿಕಿತ್ಸೆ ನೀಡುವುದು ಎಂಬುದರ ಕುರಿತು ಮಾರ್ಗದರ್ಶನ ನೀಡಲಾಯಿತು. ವಿಜಯ್ ಮೋರೆ ಅವರು ಎಲ್ಲರಿಗೂ ಧನ್ಯವಾದ ತಿಳಿಸಿ ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ ಹೃತ್ಪೂರ್ವಕ ಶುಭಾಶಯಗಳನ್ನು ತಿಳಿಸಿದ್ರು. ಜೊತೆಗೆ ಸಿಪಿಆರ್ ತರಬೇತಿಯ ಮಹತ್ವವನ್ನು ತಿಳಿದುಕೊಳ್ಳಿ ಮತ್ತು ಅನುಸರಿಸಿ ಎಂಬ ನುಡಿಮುತ್ತುಗಳನ್ನು ಹಂಚಿದ್ರು.
ನಮಸ್ಕಾರ. ಇವತ್ತಿಗೆ ನಮ್ಮ ಶಾಂತ ವೃದ್ಧಾಶ್ರಮದಲ್ಲಿ ಡಾಕ್ಟರ್ ಪ್ರಭಾಕರ್ ಕೋರೆ ಇವ್ರದ ಹುಟ್ಟುಹಬ್ಬದ ಸೆಲೆಬ್ರೇಷನ್ ಮಾಡೋ ಸಲುವಾಗಿ ಪೀಣ್ಯ PHC ಸೆಂಟರ್ದ ಎಲ್ಲ ಆಶಾ ಕಾರ್ಯಕರ್ತರು ಮತ್ತು KLE international school ಮಕ್ಕಳು ಮತ್ತು ನಮ್ಮೆಲ್ಲ ಅಜ್ಜ ಅಜ್ಜಿ ಮತ್ತು ನಮ್ಮೆಲ್ಲ ಫ್ರೆಂಡ್ಸ್ ಕೂಡಿ ಇವತ್ತ ಆಕ್ಸಿಡೆಂಟ್ ಆದ ಬಳಿಕ ಒಂದು ಪೇಷಂಟ್ ಯಾವ ಪ್ರಕಾರ ಅವಂಗ CPR ಕೊಟ್ಟು ಒಂದು ಜೀವ ಉಳಿಸೋ ಸಲುವಾಗಿ ಪ್ರಯತ್ನನೂ ಮಾಡ್ತಾರೆ. ಆ ಪ್ರಯತ್ನನು CPR ಡೆಮೋನು ನಮ್ಮ ಶಾಂತ ವೃದ್ಧಾಶ್ರಮದಲ್ಲಿ ತೋರಿಸಿ ಇವತ್ತಿಗೆ ಎಲ್ಲರಿಗೂ ಸ್ವೀಟು ಮತ್ತು ಊಟನು ನೀಡಿಸಿ ಪ್ರಭಾಕರ್ ಕೋರೆ ಅವ್ರದ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯನೂ ಕೊಡ್ತಾ ಇದ್ದೀವಿ. ಅದೇ ಪ್ರಕಾರ ನಾನೇ ವೈಯಕ್ತಿಕ ವಿಜಯ್ ಮೋರೆ ಮತ್ತು Belgaum city as a ex mayor ಇಡೀ ಬೆಳಗಾಂ ವತಿಯಿಂದ ಡಾಕ್ಟರ್ ಪ್ರಭಾಕರ್ ಕೋರೆ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಈ ಸಂದರ್ಭದಲ್ಲಿ ನಮ್ರತಾ ಮೇಡಂ ದೇವಲ್ಕರ್ ಮತ್ತು ಅವರ ಸಿಬ್ಬಂದಿ, ಪಿಎಚ್ಸಿ ಪ್ರತಿನಿಧಿ ಅಶೋಕ್ ಕೋರೆ, ವೈದ್ಯರು ಹಾಗೂ ಆರೋಗ್ಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ಈ ಕಾರ್ಯಕ್ರಮವನ್ನು ಇನ್ನಷ್ಟು ಪರಿಣಾಮಕಾರಿಯಾಗಿ ಮಾಡಿದ್ರು. Bureau report, KMM Kannada news, Belagavi.